ಸಮಾಜ ಸೇವಕ ಹಾಗೂ ಆರ್ ಟಿ ಒ ಮಲ್ಲಿಕಾರ್ಜುನ್ ಅವರ ಐವತ್ತೆರಡನೇ ಹುಟ್ಟುಹಬ್ಬದ ಅಂಗವಾಗಿ ಕೆ ಆರ್ ಪೇಟೆಯಲ್ಲಿ ಯಶಸ್ವಿಯಾಗಿ ಆರೋಗ್ಯ ಮೇಳ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ ನಡೆಯಿತು. ಆರೋಗ್ಯ ಮೇಳಕ್ಕೆ ಜನಸಾಗರ ಹರಿದು ಬಂದಿತ್ತು. ಆರೋಗ್ಯ ಮೇಳ ಹಾಗೂ ಸಮಾರಂಭವನ್ನು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಜಗದ್ಗುರು ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಉದ್ಘಾಟಿಸಿದರು. ನಂತರ ಮಾತನಾಡಿದ ಸ್ವಾಮೀಜಿಗಳು, ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವ್ಯಾಸಂಗ ಮಾಡಿ ಸಾಧನೆ ಮಾಡಬೇಕು, ಸೇವಾ ಮನೋಭಾವನೆ ಹಾಗೂ ಮಾನವೀಯ ಮೌಲ್ಯಗಳು ಜೀವನದ ಉಸಿರಾಗಬೇಕು ಅಂತ ಹೇಳಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಆಲೋಚಿಸಿ ನೊಂದ ಜನರಿಗೆ ಕೈಲಾದ ಸಹಾಯ ಮಾಡುವ ಕಳಕಳಿ ಹೊಂದಿರುವ ಮಲ್ಲಿಕಾರ್ಜುನ್ ಅವರಂತಹ ಸಮಾಜ ಸೇವಕರು ಇಂದಿನ ಸಮಾಜಕ್ಕೆ ಅಗತ್ಯವಾಗಿ ಬೇಕಾಗಿದ್ದಾರೆ. ಆರ್ ಟಿ ಒ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಅವರು ತಾವು ಕಷ್ಟಪಟ್ಟು ಗಳಿಸಿದ ಹಣದಲ್ಲಿ ಅಲ್ಪ ಭಾಗವನ್ನು ಆರೋಗ್ಯ ಸಂವರ್ಧನೆಗೆ ಹಾಗೂ ಬಡ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಬಳಸುವ ಮೂಲಕ ನಾಗರಿಕ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಅಂತ ಅಭಿಮಾನದ ಮಾತುಗಳನ್ನಾಡಿದರು.
ಬೆಳೆಸೋದ್ರಿಂದ ಮಾತ್ರ ಬೆಳೆಯೋದಿಲ್ಲ, ನಿಜವಾಗಿ ಕೂಡ ಬೆಳೀತಕ್ಕಂಥದ್ದು ನಮ್ಮ ಮನಸ್ಸಿಗೆ ಎಂತಹ ಚಿಂತನೆಗಳನ್ನು ಹಾಕ್ತೇವೋ ಅದಕ್ಕೆ ಪೂರಕವಾಗಿ ನಮ್ಮ ಬದುಕು ಕಟ್ಟುತ್ತೆ, ಬದುಕು ಬೆಳೆಯುತ್ತೆ. ಅಂತಹದ್ದೊಂದು ಪ್ರಮಿತಾಹಾರ. ಮನಸ್ಸಿಗೆ ಯಾವ ಯೋಚನೆಗಳನ್ನ ಹಾಕಬೇಕು, ಯಾವ ಚಿಂತನೆಗಳನ್ನ ಓದಬೇಕು, ಯಾವ ಸಾಹಿತ್ಯವನ್ನು ಓದಬೇಕು, ಯಾವ ಗ್ರಂಥವನ್ನು ಓದಬೇಕು, ಯಾವ ರೀತಿ ಮನಸ್ಸನ್ನು ಸದೃಢಗೊಳಿಸಬೇಕು, ಅದಕ್ಕೆ ಆಧಾರವಾಗಿ ನಮ್ಮ ಬದುಕು ಬೆಳೀತಾ ಹೋಗುತ್ತೆ. ಷಷ್ಠೇಂಚ ಪ್ರಮಿತಾಹಾರ, that is the food or the thought which you are going to feed to our mind. ಇಷ್ಟು ಫಾಲೋ ಮಾಡಿದ್ದೆ ಆದರೆ as a seventh aspect we are going to get the success. ಏಳನೇ ಭಾಗವಾಗಿ ನಮ್ಮ ಬದುಕಿಗೆ ಯಶಸ್ಸು ಅಂತಕ್ಕಂಥದ್ದು ಬರ್ತದೆ. ಇಲ್ಲಿರ್ತಕ್ಕಂಥ ಭಕ್ತರಿಗಿರ್ಬೋದು, ನಮ್ಮ ಮಕ್ಕಳಿಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಯಶಸ್ಸು ಬರಲಿ ಅಂತ ಪ್ರಯತ್ನ ಪಡ್ತಾನೆ. ಆದರೆ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಕೂಡಿ ಬರಬೇಕು. ಅಂತಹ ಕೂಡುವಿಕೆಯ ಕಾರ್ಯವನ್ನು ಸಾಧನೆ ಮುಖಾಂತರ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಮಲ್ಲಿಕಾರ್ಜುನ್ ಅವರು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮ ಕೇವಲ ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಆಗೋದು ಬೇಡ, ಪ್ರತಿ ವರ್ಷವೂ ಕೂಡ ತಮ್ಮ, ಆ, ಸಂಘದ ಚಾರಿಟಬಲ್ ಟ್ರಸ್ಟಿನ ಮುಖಾಂತರ ಮಾಡ್ತಾ ಇರಲಿ. ತಾಯಿ ಗಾಯತ್ರಿಯ ಅರ್ಥವನ್ನು ನಾನು ಹೇಳಿದಾಗೆ, ಗಾಯಂತಿ ಇತಿ ಗಾಯಂತಿ ತ್ರಾಯತೆ ಇತಿ ಗಾಯತ್ರಿ, ನಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ಎಲ್ಲ ಬವಣೆಗಳನ್ನ, ನೋವುಗಳನ್ನು ಹೋಗಲಾಡಿಸ್ತಕ್ಕಂಥ ರೀತಿಯ ಸೇವೆ ಈ ಟ್ರಸ್ಟಿನ ಮುಖಾಂತರ ಆಗಲಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಆದಕ್ಕೆ ರಾಕೇಶ್ ಶೆಟ್ಟಿ ಅವರಿಗೆ ಮತ್ತು ಮಲ್ಲಿಕಾರ್ಜುನ್ ಅವರಿಗೆ, ನಮ್ಮ ಶ್ರೀಮಠದ ಸಾಕಷ್ಟು ಜನ ಭಕ್ತರು ಇಲ್ಲಿ ವೇದಿಕೆಯಲ್ಲಿ ಕುಳಿತಿದ್ರಿ ಮತ್ತು ನಮ್ಮೊಂದಿಗೆ ವೇದಿಕೆಯಲ್ಲಿರ್ತಕ್ಕಂಥ ಯತಿಶ್ರೇಷ್ಠರಾಗಿರ್ತಕ್ಕಂಥ ಅವರ ಜ್ಞಾನದ ನುಡಿಗಳನ್ನ ನಮ್ಮ ಮಾತುಗಳ ನಂತರದಲ್ಲಿ, ಸಣ್ಣ ಪ್ರತಿಭಾ ಪುರಸ್ಕಾರ ನಂತರದಲ್ಲಿ ಪೂಜ್ಯರೆಲ್ಲರೂ ಕೂಡ ತಮ್ಮ ಜ್ಞಾನದ ನುಡಿಗಳನ್ನ ಹೇಳೋರಿದ್ರೆ, ಎಲ್ಲ ಸನ್ಯಾಸಿಗಳು ಕೇವಲ, ಆ, ಸೇವೆಗೋಸ್ಕರ ಅಷ್ಟೇ ಅಲ್ಲ, ಸೇವೆಯ ಜೊತೆಯಲ್ಲಿ ಜ್ಞಾನದ ಪರಂಪರೆಯನ್ನು ಮುಂದುವರಿಸಲಿಕ್ಕೋಸ್ಕರ ತಮ್ಮ ಬದುಕಿನ ಆಧ್ಯಾತ್ಮಿಕ ಸಾಧನೆ ಮುಖಾಂತರ ಜ್ಞಾನವನ್ನು ನಮ್ಮ ಭಕ್ತರಿಗೆ ಹೇಳಲಿಕ್ಕೋಸ್ಕರ ಬಂದಿದ್ದಾರೆ. ಅವರೆಲ್ಲರ ಮಾತುಗಳನ್ನು ಇಷ್ಟೇ ಶ್ರದ್ಧೆಯಿಂದ ಜತನವಾಗಿ ನೀವೆಲ್ಲರೂ ಕೂಡ ಕೇಳಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಖ್ಯವಾಗಿ ನಮ್ಮ ಮಕ್ಕಳಿಗೆ, ಅಲ್ಲಿ ಆರೋಗ್ಯದ ವ್ಯವಸ್ಥೆಯನ್ನು ಪಡ್ಕೊಳ್ತಾ ಇರ್ತಕ್ಕಂಥ ರೋಗಿಗಳಿಗೆ ಮತ್ತು ಪ್ರೀತಿಯಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ.
ಎಲ್ಲ ಸಹೋದರಿಯರು ಬಹಳ ಪ್ರೀತಿಯಿಂದ ಪೂರ್ಣ ಕುಂಭವನ್ನು ಹೊತ್ತು ಬಂದಿದ್ದಾರೆ. ಎಲ್ಲ ಒಳ್ಳೇದಾಗಲಿ ಕಣೋ, ನಿಮ್ಗೆಲ್ಲ ಒಳ್ಳೇದಾಗಲಿ, ಶುಭವಾಗ್ಲಿ. ಸಾಕ್ಷಾತ್ ಕಿನ್ನೂರಿ ನುಡಿ ಸೋನ ತನಿ ಚಂದವೋ ತನಿ ಚಂದವೋ, ಕಿನ್ನೂರಿ ನುಡಿ ಸೋನ ಬೆರಳಿನಂದ ಚಂದವೋ, ಕಿನ್ನೂರಿ ನುಡಿ ಸೋನ ಬೆರಳಿನಂದ ಚಂದವ ಕಂಡು.
ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಮಾತನಾಡಿ, ಮಲ್ಲಿಕಾರ್ಜುನ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಳ್ಳುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಆರೋಗ್ಯ ಹಾಗೂ ಶಿಕ್ಷಣ ಕ್ಷೇತ್ರದ ಬಲವರ್ಧನೆಗೆ ಕಾರ್ಯಕ್ರಮ ರೂಪಿಸಿ ನೂರಾರು ಬಡ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಿದ್ದಾರೆ ಅಂತ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಜೊತೆಗೆ ಬೃಹತ್ ರಕ್ತದಾನ ಶಿಬಿರ ಕೂಡ ನಡೆಯಿತು. ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ, ಸಾಧಕ ಅಂಕರಿಗೆ ಆತ್ಮೀಯವಾಗಿ ಪ್ರೋತ್ಸಾಹಧನ ನೀಡಿ ಗೌರವಿಸಲಾಯಿತು.
ಕೆ ಆರ್ ಪೇಟೆ ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಕೆ ಎಸ್ ಬಸವೇಗೌಡರು ಅಭಿನಂದನೆಯನ್ನ ಸ್ವೀಕರಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಶಿವರಾಜ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ನಮ್ಮ ಆಂತೋನಿ ಸ್ವಾಮಿ ಅವರು, ಡಾಕ್ಟರ್ ಆಂತೋನಿ
ನಿಂತಿಹರು ನಮ್ಮ ಮಲ್ಲಿಕಾರ್ಜುನಣ್ಣ ಅವರಿಗೆ ಶುಭ.
ಇದೇ ಸಂದರ್ಭದಲ್ಲಿ ಸ್ವಾಮೀಜಿಗಳು ಮಲ್ಲಿಕಾರ್ಜುನ್ ದಂಪತಿಗಳನ್ನು ಆತ್ಮೀಯವಾಗಿ ಅಭಿನಂದಿಸಿ ಜನ್ಮದಿನದ ಶುಭಾಶಯವನ್ನು ತಿಳಿಸಿದರು.
ಭಕ್ತಿಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀಮಠದ ವತಿಯಿಂದ ಮಲ್ಲಿಕಾರ್ಜುನ್ ಮತ್ತು ಶ್ರೀಮತಿ ಮಲ್ಲಿಕಾರ್ಜುನ್ ಅವರಿಗೆ ಅಭಿನಂದನೆಯನ್ನ ಪರಮ ಪೂಜ್ಯ ಜಗದ್ಗುರುಗಳು ಸಲ್ಲಿಸ್ತಾ ಇದ್ದಾರೆ. ನೋಡಿ, ವಿವಾಹದ ಸವಿ ನೆನಪು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಪರಸ್ಪರ ಮಾಲಾರ್ಪಣೆಯನ್ನು ಕೂಡ ಶ್ರೀಗಳು ಮಾಡಿಸಿದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆ ಮೂಲಕ ಮಲ್ಲಿಕಾರ್ಜುನ್ ಅವರ ಸೇವಾ ಕಾರ್ಯವನ್ನ ಪ್ರಶಂಸಿಸಿ ಅಭಿನಂದಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ನುಗ್ಲಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು.
ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆದರೆ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಈ ಅರ್ಧ ಶ್ಲೋಕವೇ ಸಾಕು ನಿಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಲಿಕ್ಕೆ, ಜೀವನವನ್ನ ಸಾರ್ಥಕ ಮಾಡ್ಲಿಕ್ಕೆ. ಗ್ರಂಥ ಪೂಜ್ಯ ಸ್ವಾಮೀಜಿಗಳು ಹೇಳಿದ್ರು, ಶಿವಕುಮಾರ ಸ್ವಾಮಿಗಳು, ಇವತ್ತು ಸಮಾಜದಲ್ಲಿ ವಿದ್ಯಾವಂತರು ಜಾಸ್ತಿ ಆಗ್ತಾ ಇದ್ದಾರೆ, ಜ್ಞಾನಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಆದ್ರೆ ಅವರು ಮನಪೂರ್ವಕವಾಗಿ ಜ್ಞಾನಿಗಳಾಗಿಲ್ಲ, ಅಜ್ಞಾನದ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಾವೂ ಕೇಳ್ತಾ ಇದ್ದಾರೆ, ಸಮಾಜನೂ ಕೂಡ ಕೆಡಿಸ್ತಾ ಇದ್ದಾರೆ.
ಆದ್ರೆ ನಮ್ಮ ಮಲ್ಲಿಕಾರ್ಜುನರವರು, ನಾನು ಸುಮಾರು ಐದಾರು ವರ್ಷಗಳಿಂದ ಅವ್ರನ್ನ ನೋಡಿದ್ದೇನೆ. ಅವರು ಒಬ್ಬ ಮಹತ್ವಾಕಾಂಕ್ಷಿಯಾಗಿ ತನ್ನಲ್ಲಿರೋದನ್ನ ಸಮಾಜಕ್ಕೆ ಕೊಟ್ಟು ಒಂದು ಸೇವೆಯನ್ನು ನೀಡಬೇಕು, ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕು ಅನ್ನೋ ಒಂದು ಹಂಬಲವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಒಂದ್ ಕಡೆ ಈ ಪಾಪಾಯ ಪುಣ್ಯಾಯ ಅಂತ ಹೇಳಿದ್ನಲ್ಲ, ಆ ಶ್ಲೋಕ ಅವರಿಗೆ ಅರ್ಥವನ್ನ ಕಲ್ಪಿಸುತ್ತೆ. ಮಲ್ಲಿಕಾರ್ಜುನರವರು ಒಂದು ಚಾರಿಟಬಲ್ ಟ್ರಸ್ಟ್ ಮಾಡ್ಕೊಳ್ಳಿಕ್ಕೆ ಅವರ ಗೌರವಾಧ್ಯಕ್ಷರು ನಮ್ಮ ಜಯರಾಮ್ ನೆಲ್ಲಿತಾಯ ಅವರು ಇನ್ನು ಅನೇಕರು ಸಲಹೆಗಳನ್ನ ಕೊಟ್ಟು ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳು ನಡೀಲಿಕ್ಕೆ ಸಾಧ್ಯ ಆಗಲಿ ಅನ್ನೋ ಒಂದು ಸಾಂಸ್ಥಿಕ ರೂಪವನ್ನು ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು ನಿಜವಾಗ್ಲೂ ಕೂಡ ಸಾರ್ಥಕವಾದ್ದು. ಪರಮಪೂಜ್ಯ ನಿರ್ಮಲಾನಂದ ಸ್ವಾಮೀಜಿ ಕೂಡ ಹೇಳಿದ್ರು, ಇದು ಇವತ್ತಿಗೆ ನಿಲ್ಲಬಾರ್ದು. ಮಲ್ಲಿಕಾರ್ಜುನ ಶ್ರೀ ಮಲ್ಲಿಕಾರ್ಜುನ ಟ್ರಸ್ಟ್ ಏನು ಕೆಲಸಗಳನ್ನ ಮಾಡುತ್ತೆ, ವರ್ಷ ವರ್ಷವೂ ಕೂಡ ವಿಭಿನ್ನವಾಗಿ ಜನಸಾಮಾನ್ಯರಿಗೆ ಸೇವೆ ತಲುಪುವ ಹಾಗೆ ಮಾಡಲಿ, ಇನ್ನು ಎತ್ತರಕ್ಕೆ ಅವರು ಬೆಳೀಲಿ, ಭಗವಂತ ಒಂದು ಆ ಟ್ರಸ್ಟ್ಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಇನ್ನು ಹೆಚ್ಚು ಬೆಳೆಯುವಂತ ಅವಕಾಶವನ್ನು ಮಲ್ಲಿಕಾರ್ಜುನ ಅವರಿಗೆ ನೀಡಲಿ ಅಂತ ಹೇಳಿ ಪೂಜ್ಯರು.
ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನ ಗಳಿಸಿರುವಂತ ನಮ್ಮ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿನಿ ಜೆ ಧೃತಿಯವರು ಮತ್ತು ಅವರ ತಂದೆ ತಾಯಿಗಳು ವೇದಿಕೆ ಮೇಲೆ ಬಂದು ಪರಮ ಪೂಜ್ಯ ಜಗದ್ಗುರುಗಳಿಂದ ಅಭಿನಂದನೆಯನ್ನ ಸ್ವೀಕರಿಸಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಖಜಾಂಚಿಗಳಾಗಿರುವಂತಹ ಶ್ರೀಯುತ ಚಂದ್ರಶೇಖರ್ ನುಗ್ಲಿಯವರು ಈಗ ಎಲ್ಲ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ಮಧ್ಯಾಹ್ನದ ನಮಸ್ಕಾರಗಳು.
ಧರಿಸಿ ಮಹಾರಾಜರ ರೀತಿ ಕಾಣೋದಕ್ಕೆ ಅವರು ಮಹಾರಾಷ್ಟ್ರದಿಂದ ಪೇಟವನ್ನು ತರಿಸಿಕೊಟ್ಟಿದ್ದಾರೆ. ಸಭೆ ಆರಂಭಕ್ಕ ಪ್ರಾರಂಭದಲ್ಲಿ ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಪುಣ್ಯ ಸ್ಮರಣೆಯಲ್ಲಿ ನಡೆದಂತ ಈ ಕಾರ್ಯಕ್ರಮದಲ್ಲಿ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೇಳಿದ್ರು, ಏನ್ ಇವತ್ತು ಮಕ್ಕಳು ಎಲ್ಲ ಪೇಟವನ್ನು ಹಾಕೊಂಡಿದಾರಲ್ಲ, ಏನು ವಿಶೇಷ ಅಂತ ಕೇಳಿದ್ರು. ಆ ವಿಶೇಷದ ಮಹತ್ವವನ್ನ ನಮ್ಮ ಚಂದ್ರಶೇಖರ್ ನುಗ್ಗಲಿ ಸರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆ ಬರಬೇಕು. ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಮ್ಮ ಆರ್ ಟಿ ಒ ಅಧಿಕಾರಿಗಳಾಗಿರುವಂತ ನಾಗಭೂಷಣ್ ಅವರು, ಕೃಷ್ಣೇಗೌಡರು, ನಾಸೀರ್.
ಕೇಳಿದಿರಲ್ಲ ಹುಡುಗರೆಲ್ಲ ಕೇಳಿದಿರಲ್ಲ, ಜೋರಾಗಿ ಹೇಳ್ಬೇಕು, ಕೇಳಿದಿರಲ್ಲ? ಆ ಮೈಕಲ್ ಜಾಕ್ಸನ್ ಈ ನೂರು ನೂರ ಐವತ್ತು ವರ್ಷ ಬದುಕಬೇಕು ಅಂತಕ್ಕಂಥ ಕನಸು ಕಂಡಿದ್ದ. ಅವನ್ ಕಡಿತಕ್ಕಂಥ ನೀರ್ ಕೂಡ ಟೆಸ್ಟ್ ಮಾಡಿಕೊಡ್ತಿದ್ರು. ಅವನಿಗೆ ಡಾಕ್ಟರ್, ಒಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ ಇದ್ರು.
ಅಲ್ಟಿಮೇಟ್ಲಿ ಬಹಳ ವರ್ಷ ಬದುಕಲಿಲ್ಲ, ಆದ್ರೆ ದಾನ ಧರ್ಮವನ್ನ ಮಾಡೇ ಮಾಡ್ತಿದ್ದ. ನಾನೇನನ್ನ ಹೇಳಲಿಕ್ಕೆ ಹೊರಟಿದ್ದೀನಿ ಅಂತಂದ್ರ, ಬದುಕಿನಲ್ಲಿ ಎಷ್ಟು ಗಳಿಸಿದ್ರು ದುಡ್ಡು ಶಾಶ್ವತ ಅಲ್ಲ. ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ಆದ್ರೆ ಮಲ್ಲಿಕಾರ್ಜುನ ಅವ್ರು ನೋಡ್ರಿ, ಸೇವೆಯಲ್ಲಿ ಇದ್ದುಕೊಂಡೇ ತಾನು ಸೇವೆಯಲ್ಲಿ ಸಂಪಾದಿಸಿದ್ದನ್ನ ಸಮಾಜಕ್ಕಾಗಿ ಕೊಡಬೇಕು ಅಂತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಬಹಳ ಅಪರೂಪ.
ಕಾರ್ಯಕ್ರಮದಲ್ಲಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ನಟರಾಜು, ಸಾರಿಗೆ ತೆರಿಗೆ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಿ ಟಿ ಮೂರ್ತಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ, ಬೇಬಿ ಬೆಟ್ಟದ ಶ್ರೀ ಬಸವ ಸ್ವಾಮೀಜಿ, ಮಾಜಿ ಶಾಸಕ ಕೆ ಬಿ ಚಂದ್ರಶೇಖರ್, ರಾಜ್ಯ ಪ್ರಾಥಮಿಕ ಮತ್ತು ಶಾಲಾ ಶಿಕ್ಷ ಶಿಕ್ಷಕರ ಸಂಘದ ಖಜಾಂಚಿ ಚಂದ್ರಶೇಖರ್ ಹಾಗೂ ಕಾಗಿನೆಲೆ ಗುರುಪೀಠದ ಶಿವಾನಂದ ಸ್ವಾಮೀಜಿ ಸೇರಿದಂತೆ ಅನೇಕ ಮಠದ ಮಠಾಧೀಶರು, ಗಣ್ಯರು ಹಾಗೂ ವಿವಿಧ ಮಠದ ಮಠಾಧೀಶರು, ಗಣ್ಯರು ಹಾಗೂ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.